A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಜಗದೀಶ್ ಶೆಟ್ಟರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ರೈತ. ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಕಲ್ಲೋಳಿ ಗ್ರಾಮಕ್ಕೆ ಬಿಜೆಪಿ ಪಕ್ಷದ ಲೋಕಸಭೆಯ ಅಭ್ಯರ್ಥಿಯಾದಂತಹ ಜಗದೀಶ್ ಶೆಟ್ಟರ್ ಅವರು ಮತಯಾಚನೆಗೆ ಬಂದ ಸಮಯದಲ್ಲಿ ತೋಟಕ್ಕೆ ರಾತ್ರಿ ಸಮಯದಲ್ಲಿ ವಿದ್ಯುತ್ ಸಂಪರ್ಕದಿಂದ ನಮಗೆ ತುಂಬಾ ಕಷ್ಟವಾಗುತ್ತಿದ್ದು, ಅದಕ್ಕೆ ನಮ್ಮ ತೋಟದ ಪಂಪ್ ಸೆಟ್ಗಳಿಗೆ ಬೆಳಗಿನ ಸಮಯದಲ್ಲಿ ವಿದ್ಯುತ್ ಪೂರೈಸಬೇಕು ಅಂತ ಕಲ್ಲೋಳಿ ಗ್ರಾಮದ ರೈತ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ವರದಿ, ನಿರಂಜನ್ ಶಿರೂರ್, A9 news, Belagavi.
Sir, ರೈತರ ಬಗ್ಗೆ ಹಾಗೆ ಆಗಲೇ ಏನೋ ಹೇಳ್ತಿದ್ರಲ್ಲ, ಸ್ವಲ್ಪ ಹೇಳ್ರಿ.
ಈಗ ನೋಡ್ರಿ, 12ಕ್ಕೆ ಲೈಟ್ ಕೊಡ್ತಾರೆ, 2 ಗಂಟೆಗೆ ಲೈಟ್ ಕೊಡ್ತಾರೆ. ರೈತರು ನೀರು ಹಸಾಕ್ ಹೋಗುದು ಯಾವಾಗ? ನಾವು ಮನ್ಯಾಗ ಮನ್ಕೋದು ಯಾವಾಗ? ಮುಂದೆ ಸಿರೀಸ್ ಕೊಡಂಗಿಲ್ಲ. ಹೊಲ್ದಾಗ ಗುಂಗಾರುಗಳ ಕಂಡಾಪಟ್ಟಿ ಕಡಿತಾವ್ರಿ. ರಾತ್ರಿ ಟೈಮ್ದಾಗ ನಾವು ಎದ್ದು ನೀರು ಹಸಾಕ ಯಾವ ಹೋಗುದ್ರಿ ಕತ್ತಲ್ದಾಗ?
ಮತ್ತು ಅವಾಗಲೇ ಜಗದೀಶ್ ಶೆಟ್ಟರ್ ಅವ್ರು ಬಂದಿರೋ, ಅವ್ರು ಕೇಳಬೇಕಾಗಿತ್ತು ನೀವು.
ಅದ ಈಗ ಭೇಟಿ ಹಾಕೋರ್ಲಿ ಈಗ.
ಹಂಗಲ್ರಿ, ರಾಜ್ಯ ಸರ್ಕಾರ ಯಾವ್ದೈತಿ ಲೈನ್ ಕೊಡೋರು.
ಅದ ನನಗೆ ಗೊತ್ತಿಲ್ಲ, ಇವ್ರು ಹೇಳ್ಕೊಬೇಕಲ್ಲ ಈಗ.
ಅಲ್ಲ.
ಬಲಪಡಿಸಬೇಕು. ಅವರನ್ನ ಮತ್ತೆ ಮೂರನೇ ಬಾರಿ ಪ್ರಧಾನಮಂತ್ರಿಯನ್ನು ಮಾಡಿದ್ರೆ ದೇಶ ಇನ್ನೂ ಬಲಿಷ್ಠ ಆಗ್ಲಿಕ್ಕೆ ಸಾಧ್ಯತೆ. ಆರ್ಥಿಕವಾಗಿ ಎಲ್ಲಿಗ ನಾಲ್ಕನೇ ಸ್ಥಾನದಲ್ಲಿದೆ, ಮೂರನೇ ಸ್ಥಾನ, ಎರಡನೇ ಸ್ಥಾನ, ಇನ್ನೊಂದು 10-15 ವರ್ಷ ಬಿಟ್ಟರೆ ನಂಬರ್ 1 ಸ್ಥಾನದಲ್ಲಿ ಆಗ್ಲಿಕ್ಕೆ ಸಾಧ್ಯ. ಅದಕ್ಕೆ ನಾಯಕತ್ವ ನರೇಂದ್ರ ಮೋದಿ ಅವರು. ಇವತ್ತು ಪ್ರತಿಪಕ್ಷದಲ್ಲಿ ನಾಯಕತ್ವ ಇಲ್ಲ. ಇವತ್ತು ಅವರು 50 ಸಂಖ್ಯೆಯನ್ನು ದಾಟಿಲ್ಲ ಕಾಂಗ್ರೆಸ್ ಅವರು ಎರಡು ಸಲ ಎಲೆಕ್ಷನ್ ಪರ್ಸೆಂಟೇಜ್ ದಾಟುವುದಿಲ್ಲ. ಆದ್ರೆ ಎರಡು ಬಾರಿ ಭಾರತೀಯ ಜನತಾ ಪಾರ್ಟಿ ನಿಶ್ಚಲ ಬಹುಮತ, ಈ ಸಲ 370, 400ಕ್ಕೂ ಹೆಚ್ಚು ಸೀಟ್ಗಳನ್ನು ಪಡ್ಕೊಂಡು ಅಧಿಕಾರಕ್ಕೆ ಬರುವುದು ನಿಶ್ಚಿತ ಅನ್ನುವಂಥ ಜನರ ಮನಸ್ಸಲ್ಲಿ ಬಂದ್ರೆ ಕಾಂಗ್ರೆಸ್ ಪಾರ್ಟಿಯವರು ಹೇಳ್ತಾರೆ. ಖರ್ಗೆ ಅವರು ಇತ್ತೀಚೆಗೆ ರಾಜ್ಯಸಭೆಯಲ್ಲಿ ಮಾತಾಡೋ ಹೇಳಿದ್ರು, ಏನ್ರಿ ನೀವು 400 ಸೀಟ್ ಬಂದ್ಬಿಡ್ತೀರಿ ಅಂತ ಹೇಳಿ. ಹೀಗಾಗಿ ಅವರು ಸೋಲಿನ ಭೀತಿಯಿಂದ ನೊಂದು ಹೋಗಿದ್ದಾರೆ. ಬರುವಂತ ದಿವಸಗಳಲ್ಲಿ ಕಾಂಗ್ರೆಸ್ ಇನ್ನೂ ಕೆಳಮಟ್ಟಕ್ಕೆ ಹೋಗ್ತದೆ, ತನ್ನ ಅಸ್ತಿತ್ವ ಕಳ್ಕೊಂತದೆ. ಲೋಕಸಭಾ ಚುನಾವಣೆಯಲ್ಲಿ ಇಲ್ಲಿ ಸರ್ಕಾರ ಏನ್ ಬೇಕಾದ್ರೂ ಆಗ್ಬೋದು. ಆ ಹಿನ್ನೆಲೆಯಲ್ಲಿ ದಯವಿಟ್ಟು ನರೇಂದ್ರ ಮೋದಿ ಕೈ ಬಲಸಲಿಕ್ಕೆ ನೀವೆಲ್ಲರೂ ಒಗ್ಗಟ್ಟಿನಿಂದ ಇವತ್ತು ಬಿಜೆಪಿಗೆ ವೋಟ್ ಹಾಕಬೇಕು, ಕಮಲದ ಚಿಹ್ನೆಗೆ ವೋಟ್ ಹಾಕಬೇಕು. ಜಗದೀಶ್ ಶೆಟ್ಟರ್ಗೆ ವೋಟ್ ಹಾಕುದಂದ್ರೆ ನರೇಂದ್ರ ಮೋದಿ ವೋಟ್ ಹಾಕ್ತಾರೆ. ಅದಕ್ಕೆ ದಯವಿಟ್ಟು
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.